ಸ್ನೇಹಿತರೆ ನಮಸ್ಕಾರ, ಇದು Utkarna trading YouTube Kannada channel. MicroStrategy ಕಂಪನಿಯವರು ಅಡಿಷನಲ್ ಆಗಿ 51,780 bitcoin ಅನ್ನು ಅಕ್ವೈರ್ ಮಾಡಿದ್ದಾರೆ. Achievement: Bitcoin yield of 20.4% quarter to date and 41.8% year to date. Okay, ಒಂದು ಬಿಟ್ ಕಾಯಿನ್ ಒನ್ ಶೇರ್ ಅಂತ ಅನ್ಕೊಂಡ್ರೆ ಆಸ್ ಆಫ್ ಜನವರಿ 1, 2024 ಇವತ್ತಿನವರೆಗೆ, ಅಂದ್ರೆ ನಾನು ವಿಡಿಯೋ ಮಾಡ್ತಿರ್ತಕ್ಕಂಥದ್ದು 18ನೇ ತಾರೀಕು ನವೆಂಬರ್ 2024, ಒಂದು ಶೇರ್ಗೆ 1.41 bitcoin ತರ ಅಷ್ಟು ಈಲ್ಡ್ ಇವರಿಗೆ ಬಂದಿದೆ. ಇವ್ರ ಹತ್ರ ಇರ್ತಕ್ಕಂಥ ಒಟ್ಟು bitcoin holdings till now 3,31,200 bitcoin. Not to forget, ಯಾವಾಗ ಮೈಕ್ರೋ ಸ್ಟ್ರಾಟಜಿ ಕಂಪ್ನಿಯವರು bitcoin ಸ್ಟ್ಯಾಂಡರ್ಡ್ಗೆ ಹೋದ್ರು 2020ರಲ್ಲಿ, ಅಲ್ಲಿಂದ ಎವ್ರಿ ಕ್ವಾರ್ಟರ್ ಎವ್ರಿ ಇಯರ್ ಇವರು bitcoin ಅನ್ನ ಖರೀದಿ ಮಾಡ್ಕೊಂತಾನೆ ಬಂದಿದ್ದಾರೆ. So completely they are in Bitcoin standard ಅಂತಾನೆ ಹೇಳ್ಬೋದು. ನೀವು ಕೂಡ ಈ ಒಂದು ಪ್ರೆಸ್ ಅನೌನ್ಸ್ಮೆಂಟ್ ಏನಿದೆ, ಈ ಒಂದು ಲಿಂಕ್ ಹೋಗಿ the PDF version ಇವ್ರು ಏನು ಅಮೆರಿಕದ ಸೆಕ್ಯೂರಿಟಿ ಎಕ್ಸ್ಚೇಂಜ್ ಕಮಿಷನ್ಗೆ ಸಲ್ಲಿಸಿದ್ದಾರೆ, ಅದರಲ್ಲಿ ಹೆಚ್ಚಿನ ಮಾಹಿತಿನ ನೋಡ್ಬೋದು. ಸೊ ಇನ್ the overview ನೋಡೋದಾದ್ರೆ, funding method: they issue new shares of stock, sell them in the market and use the proceeds to buy Bitcoin. Michael Saylor ಅವರು ಅತಿ ಹೆಚ್ಚು ಶೇರ್ಗಳನ್ನ, ಮೈಕ್ರೋ ಸ್ಟ್ರಾಟಜಿ ಕಂಪನಿಯ ಶೇರ್ಗಳನ್ನ out of thin air create ಮಾಡ್ತಾ ಇದ್ದಾರೆ. ಅದನ್ನು ಮಾರ್ಕೆಟ್ ಅಲ್ಲಿ ಸೆಲ್ ಮಾಡಿ ಅದರಲ್ಲಿ ಬಂದಿರತಕ್ಕಂಥ ಫಿಯೇಟ್ ಕ್ಯಾಶ್ ಏನಿದೆ ಅದನ್ನ ಬಿಟ್ ಕಾಯಿನ್ ನ ಬೈ ಮಾಡೋದಕ್ಕೆ ಉಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. And they already announce that $42 billion worth of Bitcoin ಅನ್ನು ನಾವು ಖರೀದಿ ಮಾಡ್ತೀವಿ ಓವರ್ the next 3 years ಅಂತ ಹೇಳಿದ್ದಾರೆ. ಬಟ್ ಇವರು ಹೋಗ್ತಿರ್ತಕ್ಕಂಥ ಸ್ಪೀಡ್ನ ಏನಾದ್ರು ನೋಡಿದ್ರೆ ವೆಲ್ ವಿತ್ ಇನ್ 3 ಇಯರ್ಸ್ ಅಲ್ಲೇ ಇವರು ಓವರ್ ಆಲ್ ಗೋಲ್ ಏನಿದೆ $42 billion worth of Bitcoin ಬೈನ ಅಚೀವ್ ಮಾಡ್ತಾರೆ ಅಂತ ಅನ್ಸುತ್ತೆ. Not to forget, MicroStrategy provides leverage Bitcoin exposure. Okay, and America's potential strategic Bitcoin reserve. ಈಗೇನು ಟ್ರಂಪ್ ಅವರು ಅಧಿಕಾರಕ್ಕೆ ಬಂದಿದ್ದಾರೆ, ಅವರ ಕಂಪ್ಲೀಟ್ ಸೆನೆಟ್ ಆಗಿರ್ಬೋದು, ಹೌಸ್ ಆಗಿರ್ಬೋದು, ಕಂಪ್ಲೀಟ್ಲಿ ರೆಡ್ ಆರ್ಮಿ ಕಂಟ್ರೋಲ್ ಇದೆ. It means the Republicans are completely in control. So future ಅಲ್ಲಿ ನಾವು Strategic bitcoin Reserve ಕೂಡ ಅಮೆರಿಕದಿಂದ ಎಕ್ಸ್ಪೆಕ್ಟ್ ಮಾಡುವಂತ ಸಾಧ್ಯತೆ ಜಾಸ್ತಿ. ಜೊತೆಗೆ ಅಮೆರಿಕದಲ್ಲಿರ್ತಕ್ಕಂಥ ಪಬ್ಲಿಕ್ ಕಂಪ್ನೀಸ್ ಕೂಡ ಬಿಟ್ ಕಾಯಿನ್ ಅನ್ನು ಅಕ್ಯುಮುಲೇಟ್ ಮಾಡಿ ಅವರ ಬ್ಯಾಲೆನ್ಸ್ ಶೀಟ್ ಅಲ್ಲಿ ತೋರಿಸ್ತಾ ಇದ್ದಾರೆ. So this could significantly accelerate global Bitcoin adoption. Global Bitcoin adoption rapid ಆಗಿ ಇನ್ಕ್ರೀಸ್ ಆಗುವಂತಹ ಎಲ್ಲ ಸಾಧ್ಯತೆ ಇದೆ. ಕೆಲವೊಂದು ಕಾಮನ್ ಕ್ವಶನ್ಸ್ ಏನಂತಂದ್ರೆ, ಇವರು ಇಷ್ಟು ದೊಡ್ಡ ಮೊತ್ತದ ಬಿಟ್ ಕಾಯಿನ್ ಅನ್ನ ಖರೀದಿ ಮಾಡೋದು ಸಹ ವಿತ್ ಬಿಲಿಯನ್ಸ್ ಆಫ್ ಡಾಲರ್ಸ್, ಯಾಕೆ ಸ್ಪಾಟ್ ಪ್ರೈಸ್ ಮೂವ್ ಆಗ್ತಿಲ್ಲ ಅಂತ. ಸೊ ಬೇಸಿಕಲಿ ಮೈಕ್ರೋ ಸ್ಟ್ರಾಟಜಿ ಕಂಪ್ನಿ ಆಗಲಿ, ಯಾವುದೇ ದೊಡ್ಡ ಕಂಪ್ನಿ ಆಗಲಿ, ಇಷ್ಟು ದೊಡ್ಡ ಮೊತ್ತದ ಬಿಟ್ ಕಾಯಿನ್ ಅನ್ನ ಅವರು OTC desk ಅಲ್ಲಿ ಖರೀದಿ ಮಾಡ್ತಾರೆ, not at the spot. ಹಾಗಾಗಿ ಈ ಒಂದು ಎಫೆಕ್ಟ್ ಏನಿದೆ ಅದು ಮಾರ್ಕೆಟ್ಗೆ ನಿಧಾನವಾಗಿ ಬರುತ್ತೆ. So not to worry on that. So overall MicroStrategy is really ಒಂದು ಬಿಗ್ಗೆಸ್ಟ್ ಬುಲ್ ರನ್ ಅಲ್ಲಿ ನಡೀತಾ ಇದೆ compare to all S&P 500. They continue to adopt the Bitcoin strategy. ಎಲ್ಲ S&P 500 company ಏನಿದೆ, ಇನ್ಕ್ಲೂಡಿಂಗ್ ಎನ್ವಿಡಿಯಾ, ಆಪಲ್, ಗೂಗಲ್, ಮೈಕ್ರೋಸಾಫ್ಟ್, ಎಲ್ಲ ಕಂಪ್ನಿಗಳನ್ನು ಕೂಡ ಕ್ರಶ್ ಮಾಡಿ ಒಂದು ಮುಂದಕ್ಕೆ ಹೋಗ್ತಾ ಇದ್ದಾರೆ. ಸೊ ಇವರ ಹತ್ರ ಇರ್ತಕ್ಕಂಥ ಒಂದೇ ಸ್ಟ್ರಾಟಜಿ, ಅದು ಬಿಟ್ ಕಾಯಿನ್ ಅನ್ನ ಬೈ ಮಾಡೋದು ಮತ್ತೆ ಹೋಲ್ಡ್ ಮಾಡೋದು.
MicroStrategy company ಅಂತಲ್ಲ, ಈವನ್ ಸಾಮಾನ್ಯ ಜನರಾದಂಥ ನಾವು ಕೂಡ bitcoin ಅನ್ನು ಬೈ ಮಾಡಿ ಹೋಲ್ಡ್ ಮಾಡಿದ್ರೆ ಯಾವೆಲ್ಲ ಅಸೆಟ್ ಕ್ಲಾಸ್ ಇದೆಯಲ್ಲ, ಯಾವುದೇ ಸ್ಟಾಕ್ ಆಗಲಿ, ರಿಯಲ್ ಎಸ್ಟೇಟ್ ಆಗಲಿ, ಮ್ಯೂಚುವಲ್ ಫಂಡ್ಸ್ ಆಗಲಿ, ಎಲ್ಲವನ್ನು ಕೂಡ bitcoin ಔಟ್ ಪರ್ಫಾರ್ಮ್ ಮಾಡ್ತಾ ಇದೆ.